ಈ ಅತಿಥಿ ಉಪನ್ಯಾಸಕರದ್ದು ಯಾವ ಕಥೆ ಆಗಿದೆ ಅಂತ ಹೇಳಿದ್ರೆ, ಮುಂದೆ ಅಮಾವಾಸ್ಯೆ ಹಬ್ಬ ಬರ್ತಾ ಇದೆ. ಯಾರಾದ್ರೂ ಊರಲ್ಲಿ ಒಬ್ಬ ಗ್ರ್ಯಾಂಡ್ ಆಗಿ ಹಬ್ಬವನ್ನ ಮಾಡಿ ಎಲ್ಲರನ್ನ ಪ್ರತಿ ವರ್ಷ ಕರೆದು ಊಟ ಹಾಕ್ತಿರ್ತಾನೆ. ಅಂತ ಸಂದರ್ಭದಲ್ಲಿ ಎಲ್ರು ಅನ್ಕೋತಿರ್ತಾರೆ, ಈ ವರ್ಷನೂ ಕೂಡ ಈ ಮನೇಲಿ ಊಟ ಸಿಗುತ್ತೆ ಅಂತ ಅನ್ಕೋತಿರ್ತಾರೆ. ಆದ್ರೆ ಈ ವರ್ಷ ಅವನು ತನಗೆ ಯಾವ ರೀತಿ ಅನ್ನಿಸ್ತದೋ ಆ ರೀತಿಯಲ್ಲಿ ಕೆಲವು ಜನನ ಕರೀತಾನೆ, ಕೆಲವು ಜನ ಕರೆಯೋದಿಲ್ಲ. ಹಾಗೆ ಕರೆದವ್ರು ಯಾರು ಅಂತ ಹೇಳಿದ್ರೆ ಈ ಫುಲ್ ಟೈಮ್ ಲೆಕ್ಚರರ್ಸು, ಕರೀದೇ ಇದ್ದವ್ರು ಯಾರು ಅಂತ ಹೇಳಿದ್ರೆ ಅತಿಥಿ ಉಪನ್ಯಾಸಕರು. ಈಗ ಅತಿಥಿ ಉಪನ್ಯಾಸಕರ ಸ್ಥಿತಿ ಈ ಒಂದು ರಾಜ್ಯದಲ್ಲಿ ಹಾಗಾಗಿದೆ. ಕರೀತಾರೆ ಕರೀತಾರೆ ಕರೀತಾರೆ, ನಾವು ಊಟ ಮಾಡ್ಬೋದು ಅಲ್ಲಿ ಅಂತ ಅನ್ಕೊಳ್ತಾ ಇದ್ರು. ಇನ್ನೇನ್ ಹಬ್ಬ ಬಂದ್ಬಿಡ್ತು, ಕರ್ದೇ ಕರೀತಾರೆ ಅಂತ ಅಪ್ಲಿಕೇಶನ್ ಹಾಕೊಂಡು ಕುಳ್ತಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯದ ಹೈಕೋರ್ಟ್ ಕೊಟ್ಟಂತ ಆದೇಶ ಇದೆಯಲ್ಲ, ಸಹಾಯಕ ಪ್ರಾಧ್ಯಾಪಕರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಯು ಜಿ ಸಿ ಮಾನದಂಡಗಳನ್ನ ನೀವು ಅನುಸರಿಸ್ತೀರೋ ಅದೇ ರೀತಿ ಈ ಒಂದು ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಅದೇ ಮಾನದಂಡವನ್ನ ಅನುಸರಿಸಿ ಅಂತ ಏನು ಕೊಲಿಜಿಯೇಟ್ಗೆ ಒಂದು ಆದೇಶವನ್ನ ನೀಡ್ತೋ, ಈ ಆದೇಶ ಈಗ ಕೊಲಿಜಿಯೇಟ್ಗೆ ಏನೇನ್ ತೊಂದರೆ ಆಗ್ತಾ ಇದೆಯೋ ಗೊತ್ತಿಲ್ಲ. ಆದ್ರೆ ಅತಿಥಿ ಉಪನ್ಯಾಸಕರಿಗೆ ಕಾಯ್ಕೊಂಡು ಕುಳ್ತಿದ್ರಲ್ಲ, ಅಕ್ಟೋಬರ್ ಇಂದಾದ್ರೂ ಕೂಡ ನಮ್ಮ ದಿನದ ಈ ಕೂಲಿ ಸಿಗುತ್ತೆ ಅಂತ ಇಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಈಗ ಹೈಕೋರ್ಟ್ ಕಡೆಯಿಂದ ತಡೆ ಬಂದಿದೆ. ಏನ್ ಮಾಡೋದು? ಯಾವ ಪರಿಸ್ಥಿತಿನಲ್ಲಿ ಅತಿಥಿ ಉಪನ್ಯಾಸಕರಿದ್ದಾರೋ ಅದಕ್ಕೆ ಎಲ್ಲೋ ಒಂದ್ ಕಡೆ ಈ ತುಪ್ಪ ಸುರಿದು ಬೆಂಕಿ ಹಚ್ಚೋದು ಅಂತೀವಲ್ಲ, ಆ ತರ ಆಗ್ಬಿಟ್ಟಿದೆ. ಮತ್ತೆ ಮತ್ತೆ ಸಮಸ್ಯೆಗಳ ಸುಳಿಯಲ್ಲಿ ಅತಿಥಿ ಉಪನ್ಯಾಸಕರು ಸಿಲ್ಕೊಳ್ತಾ ಇದ್ದಾರೆ. ಏನ್ ಮಾಡೋದೀಗ? ಯಾವ ತರದಲ್ಲಿ ಇದರಿಂದ ಹೊರಗ್ ಬರೋದು ಅತಿಥಿ ಉಪನ್ಯಾಸಕರಿಗೆ ಗೊತ್ತಾಗ್ತಿಲ್ಲ. ಇನ್ನು ಸರ್ಕಾರದ ಲೆವೆಲ್ನಲ್ಲಿ ಅವರು ಏನ್ ಮಾಡ್ಬೋದು ಅನ್ನೋದಕ್ಕೆ ಅವ್ರು ಆಲ್ರೆಡಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಗೆ ರಾಜ್ಯದ ಹೈಕೋರ್ಟ್ ಒಂದು ಆದೇಶವನ್ನು ನೀಡಿದೆ. ಆದೇಶದ ಪ್ರಕಾರ ನೋಡೋದಾದ್ರೆ ಅವ್ರು ಹೇಳಿದ್ದಾರೆ, ಏನು ನೀವು ಸಹಾಯ ಪ್ರಾಧ್ಯಾಪಕರಿಗೆ ಯಾವ ಮಾನದಂಡಗಳನ್ನ ಹಾಕಿ ಆಯ್ಕೆ ಮಾಡ್ತೀರೋ ಅದೇ ಮಾನದಂಡಗಳನ್ನ ಅತಿಥಿ ಉಪನ್ಯಾಸಕರಿಗೂ ಹಾಕಿ ಅಂತ ಹೇಳಿದ್ದಾರೆ. ಆ ದಿಸೆಯಿಂದಾಗಿ ನಮ್ಮ ಮುಂದೆ ಈಗ ಎರಡು ಚಾಲೆಂಜಸ್ ಇದೆ. ಏನು, ಈ ಒಂದು ಹೈಕೋರ್ಟ್ ಅನ್ನ ಪ್ರಶ್ನಿಸಿ ನಾವು ಮೇಲ್ಮನವಿ ಹಾಕೋದಾ, ಅಥವಾ ರಾಜ್ಯದ ಹೈಕೋರ್ಟ್ ನೀಡಿರ್ತಕ್ಕಂತ ಈ ಒಂದು ಆದೇಶವನ್ನ ಪಾಲಿಸಿ ಮತ್ತೆ ಕಾಲ್ ಮಾಡಿ ಯಾರು ಎಲಿಜಿಬಲ್ ಇದ್ದಾರೋ, ಅಂದ್ರೆ ಯು ಜಿ ಸಿ ಮಾನದಂಡದ ಪ್ರಕಾರ ಯಾರ್ಯಾರು ಎಲಿಜಿಬಲ್ ಇದ್ದಾರೋ ಅವರನ್ನ ಕರೆದು ಅವರನ್ನ ಅತಿಥಿ ಉಪನ್ಯಾಸಕರಾಗಿ ಆಯ್ಕೆ ಮಾಡಿ ರಾಜ್ಯದ ಈ ಒಂದು ಡಿಗ್ರಿ ಕಾಲೇಜುಗಳಿಗೆ ಪಾಠ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡೋದಾ? ಈ ಎರಡು ಚಾಲೆಂಜಸ್ ಅವ್ರ ಮುಂದೆ ಇದೆ. ಈ ವಿಚಾರವನ್ನ ಮಾಧ್ಯಮದ ಜೊತೆ ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರಾದಂಥ ಜಿ ಜಗದೀಶ್ ಅವರೇ ಹಂಚ್ಕೊಂಡಿದ್ದಾರೆ. ಹಾಗಾದ್ರೆ ಬಕಪಕ್ಷಿಗಳಂತೆ ಅಕ್ಟೋಬರ್ಗೆ ಹೋಗ್ಬಿಡ್ತೀವಿ, ನಮ್ದು ಆ ದಿನದ ಕೂಲಿ ಆರಂಭ ಆಗುತ್ತೆ ಅಂತ ಕಾಯ್ತಿದ್ರಲ್ಲ, ಈ ಒಂದು ಗೌರವಧನಕ್ಕಾಗಿ ಕಾಯ್ತಿದ್ರಲ್ಲ, ಇವ್ರ ಕತೆ ಏನು? ಏನ್ ಮಾಡೋದೀಗ? ಆಲ್ರೆಡಿ ಗ್ಯಾಪ್ ಆಗಿದೆ, ಒಂದು ತಿಂಗಳು ಎರಡು ತಿಂಗಳು ಆಗ್ತಾ ಇದೆ, ಸಂಬಳ ಇಲ್ಲ, ಜೀವನ ಸಂಕಷ್ಟದಲ್ಲಿದೆ, ಜೀವನ ಹೇಗಪ್ಪ ನೂಕೋದು ಅನ್ನೋ ಸ್ಥಿತಿನಲ್ಲಿದ್ದಾರೆ. ಮ್ಯಾಕ್ಸಿಮಮ್ ಎಲ್ಲೋ ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಅಲ್ಲಿ ಇಲ್ಲಿ ಬಿಸ್ನೆಸ್ಗಳು, ವ್ಯವಹಾರಗಳು ಅಥವಾ ಮನೆ ಕಡೆ ತುಂಬಾ ಚೆನ್ನಾಗಿದ್ದವರು ಇರ್ಬೋದೇನೋ. ಆದ್ರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಈ ಸಂಬಳನೇ ಕಾಯ್ಕೊಂಡು ತಮ್ಮ ಜೀವನವನ್ನ, ತಮ್ಮ ಮಕ್ಕಳ ಜೀವನವನ್ನ, ತಮ್ಮ ಹೆಂಡತಿ ತಂದೆ ತಾಯಿಗಳ ಜೀವನವನ್ನ ಸಾಕ್ಬೇಕಾಗಿತ್ತು. ಇಂತಹ ಸ್ಥಿತಿನಲ್ಲಿ ಇವ್ರ ಕತೆ ಏನು? ಮತ್ತೆ ಇವರ ಜೀವನ ಆ ಹೇಗೆ ಮುಂದಕ್ಕೆ ಹೋಗುತ್ತೆ? ಇದು ದೊಡ್ಡ ಸಮಸ್ಯೆ. ನಾನು ವಿಡಿಯೋದಲ್ಲಿ ಈ ಗೌರವಧನದ ಬದಲಾಗಿ ಕೂಲಿ ಅಂತ ಬಳಸ್ತಾ ಇದ್ದೀನಿ, ಯಾರು ಬೇಸರ ಆಗ್ಬೇಡಿ. ಯಾಕಂತ ಹೇಳಿದ್ರೆ ಅತಿಥಿ ಉಪನ್ಯಾಸಕರು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಒಂದು ತರದಲ್ಲಿ ಅದೊಂಥರ ಕೂಲಿನೇ. ಯಾಕಂತ ಹೇಳಿದ್ರೆ ಹೋಗೋದು, ಕೆಲಸ ಮಾಡೋದು, ಸಂಬಳ ತಗೊಳ್ಳೋದು ಅಷ್ಟೇ ಆಗ್ತಿರೋದು. ಗೌರವಧನ ಅಂದ್ರೆ ಆ ಒಂದು ಅತಿಥಿ ಉಪನ್ಯಾಸಕರಿಗೆ, ಅಂದ್ರೆ ಉಪನ್ಯಾಸಕ ಹುದ್ದೆಗೆ, ಟೀಚಿಂಗ್ಗೆ, ಇಡೀ ವಿಶ್ವದಲ್ಲಿ ಗೌರವಾನ್ವಿತ ಸೇವೆ ಆದಂಥ ಅಧ್ಯಾಪಕ ವೃತ್ತಿಗೆ ಕೊಡ್ತಕ್ಕಂಥ ಒಂದು ಗೌರವಧನ ಅಷ್ಟಿಲ್ಲ. ಆ ದಿಸೆಯಿಂದಾಗಿ ನನ್ನ ಅಭಿಪ್ರಾಯದ ಪ್ರಕಾರ ಎಲ್ಲೋ ಒಂದ್ ಕಡೆ ಆ ಕೂಲಿ ಎಷ್ಟು ಕೆಲಸ ಮಾಡ್ತಾರೋ ಅಷ್ಟಕ್ಕೆ ಕೊಡ್ತಕ್ಕಂಥ ಒಂದು ವೇತನ ಇದೆಯಲ್ಲ, ಅದೊಂಥರ ಕೂಲಿ ತರನೇ. ಯಾರು ಬೇಸರ ಮಾಡ್ಕೋಬೇಡಿ, ಗೌರವಧನ ಅಂತಾನೆ ಅತಿಥಿ ಉಪನ್ಯಾಸಕರೆಲ್ಲರೂ ತಗೊಳ್ತಾ ಇರೋದು. ಅದೆಲ್ಲ ಒಂದ್ ಕಡೆ ಆ ಗೌರವಧನದ ಮೊತ್ತ ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಕೂಲಿ ಅಂತ ಬಳಸ್ದೆ, ಯಾರು ಬೇಸರ ಆಗ್ಬೇಡಿ. ಹಾಗಾದ್ರೆ ಈ ಒಂದು ಆದೇಶ ಜಾರಿ ಆದ್ರೆ ಎಷ್ಟು ಅತಿಥಿ ಉಪನ್ಯಾಸಕರಿಗೆ ಸಮಸ್ಯೆ ಆಗುತ್ತೆ, ತೊಂದರೆ ಆಗುತ್ತೆ ಅನ್ನೋದನ್ನ ನಾವು ನೋಡೋದಾದ್ರೆ, ಈಗ ಅತಿಥಿ ಉಪನ್ಯಾಸಕರು ರಾಜ್ಯದಲ್ಲಿ ಸುಮಾರು ಹತ್ತು ಸಾವಿರದ ಆರುನೂರು ಮಂದಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂತ ಒಂದು ಸ್ಟೇಟ್ಮೆಂಟ್ ಇದೆ. ಇನ್ನು ಈ ಹತ್ತು ಸಾವಿರದ ಆರ್ನೂರಲ್ಲಿ ಸುಮಾರು ಫಿಫ್ಟಿ ಫೈವ್ ಪರ್ಸೆಂಟ್ ಈ ಒಂದು ಯು ಜಿ ಸಿ ಮಾನದಂಡವನ್ನ ಪಡ್ಕೊಂಡಿಲ್ಲ ಅಂತೆ. ಈ ಮಾಹಿತಿ ಎಲ್ಲೋ ಒಂದು ಕಡೆ ಹೊಸದಾಗಿ ಯು ಜಿ ಸಿಯನ್ನ ಕ್ಲಿಯರ್ ಮಾಡಿಕೊಂಡು ಕೆ ಸೆಟ್ ಅನ್ನ ಕ್ಲಿಯರ್ ಮಾಡಿಕೊಂಡು ಬರೋರ್ಗೆ ಆಘಾತ ಆಗಿದೆ. ಅಷ್ಟೊಂದು ಜನ ಯು ಜಿ ಸಿ ಕ್ಲಿಯರೆನ್ಸ್ ಇಲ್ದೇನೆ ಕೆಲಸ ಮಾಡ್ತಿದ್ದಾರೆ. ನಾವು ಯು ಜಿ ಸಿ ಕ್ಲಿಯರ್ ಮಾಡ್ಕೊಂಡಿದೀವಿ, ನೆಟ್ಸ್ ಕ್ಲಿಯರ್ ಮಾಡ್ಕೊಂಡಿದೀವಿ, ಪಿ ಎಚ್ ಡಿ ಕ್ಲಿಯರ್ ಮಾಡ್ಕೊಂಡಿದೀವಿ, ಈ ತರ U G C guide line ಅನ್ನ ನಾವು ಫುಲ್ಫಿಲ್ ಮಾಡಿದೀವಿ, ನಮ್ಗೆ ಅವಕಾಶ ಕೊಡ್ತಿಲ್ವಲ್ಲ ಇವರು. ಅದೇನೋ ಮತ್ತೆ ಕಂಟಿನ್ಯೂಟಿ ಅಂತೆ, ಮತ್ತೆ ಅವರೇ ಕೆಲಸ ಮಾಡ್ಬೇಕಂತೆ, ಮತ್ತೆ ಒಂದು ಮಾನವೀಯತೆ ದೃಷ್ಟಿ ಅಂತೆ ಎಲ್ಲ ಹೇಳ್ತಿದ್ರಲ್ಲ ಅಂತ ಅವ್ರು ಗರುಮ್ ಆಗಿದ್ದಾರೆ. ಎಲ್ಲೋ ಒಂದ್ ಕಡೆ ಅವ್ರು ಗರುಮ್ ಆಗೋದು ಕೂಡ ಸಹಜ.
ಹತ್ತು ಕಡೆ ಮಾನವತೆ ದೃಷ್ಟಿಯಿಂದ ಕೊಡ್ಬೇಕು ಅನ್ನೋದು ಸಹಜ. ಹಾಗಾದ್ರೆ ಈ ಎರಡು ಗೊಂದಲಗಳಲ್ಲಿ ಸರ್ಕಾರಗಳು ಎಲ್ಲೋ ಒಂದ್ ಕಡೆ ಏನ್ ಮಾಡ್ತವೆ ಅನ್ನೋದೇ ನಮ್ಮ ಮುಖ್ಯ ಪ್ರಶ್ನೆ. ಅದೊಂಥರ ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಬಹಳ ಹಿಂದೆನೆ ಇವರು ಯು ಜಿ ಸಿ ಮಾನದಂಡವನ್ನ ನಾವು ಮಾಡ್ತೀವಿ, ಇಷ್ಟು ಸ್ಯಾಲ್ರಿ ಕೊಡ್ತೀವಿ ಅಂತ ಸರ್ಕಾರ ಎಚ್ಚೆತ್ಕೊಂಡಿದ್ರೆ ಈ ಸಮಸ್ಯೆನೆ ಬರ್ತಿರ್ಲಿಲ್ಲ. ಇವತ್ತು ಈ ಗೊಂದಲಗಳಿಗೆ ಸಿಕ್ಕಾಕೋತಿರ್ಲಿಲ್ಲ. ಹೈಕೋರ್ಟು ಆದೇಶವನ್ನ ಕೊಡ್ಬೇಕು ಅವಶ್ಯಕತೆ ಇರ್ಲಿಲ್ಲ. ಮೊದಲೇ ಸುಮ್ನೆ ತಗೋಬಿಟ್ರು, ಕೆಲಸ ಮಾಡಿಸ್ಕೊಬಿಟ್ರು, ಒಂದಷ್ಟು ಕೊಟ್ಬಿಟ್ರು. ನಂತರದಲ್ಲಿ ಎಲ್ಲೋ ಒಂದ್ ಕಡೆ ಅತಿಥಿ ಉಪನ್ಯಾಸಕರು ಹೋರಾಟಗಳನ್ನ ಮಾಡ್ತಾ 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 ಗೌರವಧನವನ್ನು ಸ್ವಲ್ಪ ಹೆಚ್ಚಿಸ್ಕೊಂಡ್ರು. ಅದು ಹೇಳುವಷ್ಟಲ್ಲ ಅಂತ ಹೇಳ್ಬೋದು ಬಿಡಿ. ಯಾಕಂತ ಹೇಳಿದ್ರೆ ಒಂದಷ್ಟು ತಕ್ಕ ಮಟ್ಟದ ಜೀವನ ಕ್ರಮವನ್ನು ನಡ್ಸೋಕೆ ಸಾಕಾಗತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಫುಲ್ ಟೈಮು, ಪಾರ್ಟ್ ಟೈಮು ನಂತ ಅತಿಥಿ ಉಪನ್ಯಾಸಕರು ಈ ಈ ಸ್ಯಾಲ್ರಿಗಳನ್ನ ನಾವು ನೋಡುವಂತ ಸಂದರ್ಭದಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಅಜಗಜಾಂತರವನ್ನ ನಾವು ನೋಡಕ್ ಸಾಧ್ಯ ಆಗ್ತದೆ. ಹೋಲಿಕೆ ಇಲ್ಲ. ಕೆಲಸ ಕಾರ್ಯಗಳು ಒಂದೇ ಆದ್ರೂ ಕೂಡ ಹೋಲಿಕೆ ಇಲ್ಲ ಸ್ಯಾಲ್ರಿನಲ್ಲಿ. ಇದಕ್ಕೆ ರಾಜ್ಯ ಸರ್ಕಾರಗಳೇ ಮನ್ಸು ಮಾಡ್ಬೇಕು, ಇನ್ ಯಾರು ಮನ್ಸು ಮಾಡಕ್ ಸಾಧ್ಯವಿಲ್ಲ. ಅವು ಮನ್ಸು ಮಾಡಿದ್ರೆ ಒಂದು ನ್ಯಾಯವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಏನು ಫಿಫ್ಟಿ ಫೈವ್ ಪರ್ಸೆಂಟ್ ಇದೆಯೋ ಇದು ಎಷ್ಟು ಜನ ಆಗತ್ತೆ? ಏನಾದ್ರೂ ಈ ಆದೇಶ ಅಂತಕ್ಕಂಥದ್ದು ಜಾರಿಗೆ ಬಂದ್ರೆ ಎಷ್ಟು ಜನಕ್ಕೆ ಸಮಸ್ಯೆ ಆಗತ್ತೆ? ಅದನ್ನ ನೋಡೋದಾದ್ರೆ ಐದು ಸಾವಿರದ ಎಂಟುನೂರ ತೊಂಬತ್ತು ಜನರು ಅತಿಥಿ ಉಪನ್ಯಾಸಕರು ಹೊರಗಡೆ ಬರ್ತಾರಂತೆ. ಅಂದ್ರೆ ಅಷ್ಟು ಜನ ಯು ಜಿ ಸಿ ಮಾನದಂಡವಿಲ್ದೇನೆ ಬಹಳ ಹಿಂದೆನೆ ಸೇರ್ಕೊಂಡು ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ಮಾನವೀಯತೆ ದೃಷ್ಟಿಯಿಂದಲೋ ಇನ್ನೊಂದು ದೃಷ್ಟಿಯಿಂದಲೋ ಕಂಟಿನ್ಯೂಟಿ ಆಗ್ತಾನೆ ಇದೆ. ಕೌನ್ಸಿಲಿಂಗ್ ಆಗುತ್ತೆ ಪ್ರತಿ ವರ್ಷ, ಕೌನ್ಸಿಲಿಂಗ್ ನಲ್ಲಿ ಸೆಲೆಕ್ಟ್ ಆಗ್ತಾರೆ. ಅದಕ್ಕೆ ಕಾರಣನೂ ಇದೆ. ಯಾಕಂತ ಹೇಳಿದ್ರೆ ಸರ್ವಿಸ್ ಅಲ್ಲಿ ಎಲ್ಲೋ ಒಂದು ಮೂರು ಪರ್ಸೆಂಟ್ ಅನ್ನ ಕೊಟ್ಟಾಗ ಅವರ ಸರ್ವಿಸ್ ಅನ್ನ ಗೌರವಿಸಿ ಆ ಪರ್ಸೆಂಟೇಜ್ ಅಲ್ಲಿ ಅವ್ರ ಮೇಲ್ ಬರ್ತಾರೆ. ಮೇಲ್ ಬಂದಾಗ ಸಹಜವಾಗಿ ಆಯ್ಕೆ ಆಗ್ತಾರೆ. ಹೊಸಬ್ರು ಬಂದಾಗ ಅವ್ರಿಗೆ ಏನು ಸರ್ವಿಸ್ ಇರಲ್ಲ, ಆ ಪರ್ಸೆಂಟೇಜ್ ಬರಲ್ಲ, ಅದು ಸಮಸ್ಯೆ ಆಗುತ್ತೆ. ಎಲ್ಲೋ ತುಂಬಾ ರ್ಯಾಂಕ್ ಆಗಿ ಬಂದು ಎಲ್ಲಾ ಕ್ವಾಲಿಫಿಕೇಶನ್ ಪಡ್ಕೊಂಡಿದ್ರೆ ಒಂದಷ್ಟು ಕೆಲಸ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ. ರ್ಯಾಂಕ್ಗಳು ಇಲ್ಲ, ಮತ್ತೆ ಬೇರೆ ಅಡಿಷನಲ್ ಕ್ವಾಲಿಫಿಕೇಶನ್ಗಳು ಅಂದ್ರೆ ಯು ಜಿ ಸಿ ಮಾನದಂಡಗಳು ಇಲ್ಲ ಅಂದ್ರೆ ಬರೀ ಪಿ ಜಿ ಮಾಡ್ಕೊಂಡು ಇನ್ನೊಂದೇನೋ ಸಣ್ಣ ಪುಟ್ಟ ಒಂದು ಕ್ವಾಲಿಫಿಕೇಶನ್ ಮಾಡ್ಕೊಂಡು ಎಲಿಜಿಬಿಲಿಟಿಯನ್ನ ತಗೊಳ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಅತಿಥಿ ಉಪನ್ಯಾಸಕರಾಗೂ ಕೂಡ ಕೆಲಸ ಸಿಗೋದು ಕಷ್ಟ ಆಯ್ತು. ಅಂತವ್ರು ಬಹಳ ದಿನದಲ್ಲೂ ಕೇಳ್ತಾ ಇದ್ರು. ಈ ದೃಷ್ಟಿಯಿಂದ ಪ್ರೀತಿಯ ವೀಕ್ಷಕರೇ, ಅತಿಥಿ ಉಪನ್ಯಾಸಕರು ಅಡಕತ್ತರಿಯಲ್ಲಿದ್ದಾರೆ. ಇತಗೆ ಬಿಟ್ಟೋದ್ರೂ ಕಷ್ಟ, ಇತಗೆ ಬರ್ಬೇಕು ಅಂದ್ರೂ ಕಷ್ಟ, ಎಲ್ಲ ಕಷ್ಟ ಆಗ್ಕೊಳ್ತಿದೆ. ಈ ಸಮಸ್ಯೆಗಳನ್ನ ರಾಜ್ಯ ಸರ್ಕಾರ ಯಾವ ತರ ಥಿಂಕ್ ಮಾಡಿ ಪರಿಹರಿಸುತ್ತೋ ಕಾಯ್ದು ನೋಡ್ಬೇಕಾಗಿದೆ. ಮತ್ತೆ ಅತಿಥಿ ಉಪನ್ಯಾಸಕರು ಯಾವ ತರದಲ್ಲಿ ಇದಕ್ಕೆ ರಿಯಾಕ್ಟ್ ಮಾಡ್ತಾರೋ ಕಾಯ್ದು ನೋಡ್ಬೇಕಾಗಿದೆ. ಪ್ರೀತಿಯ ವೀಕ್ಷಕರೇ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಇತ್ತೀಚೆಗೆ ಅತಿಥಿ ಉಪನ್ಯಾಸಕರಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನ ಗುರುತಿಸಿ ಒಂದು ವಿಡಿಯೋನ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ ಲಾಸ್ಟ್ ಕೆಲವು ವಿಚಾರಗಳನ್ನು ಕುರಿತಂತೆ ವಿಡಿಯೋಗಳನ್ನ ಮಾಡಿದ್ದೀನಿ. ನೀವು ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ನೋಡಿ, ನನ್ನ ಚಾನೆಲ್ ನಲ್ಲಿ ಇದೆ, ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀನಿ, ಅಥವಾ I card ಅಲ್ಲಿ ಕೊಟ್ಟಿರ್ತೀನಿ, ನೋಡಿ. ಪ್ರೀತಿಯ ವೀಕ್ಷಕರೇ, ಅತಿಥಿ ಉಪನ್ಯಾಸಕರು ರಾಜ್ಯದಲ್ಲಿ ಈ ನಡುವೆ ಅನುಭವಿಸಿರ್ತಕ್ಕಂಥ ಕೆಲವು ಸಮಸ್ಯೆಗಳಾಗ್ಬೋದು, ಅವರ ಆಯ್ಕೆ ಪ್ರಕ್ರಿಯೆಗಳು, ಇವೆಲ್ಲವನ್ನ ನಾನು ನನಗೆ ತಿಳಿದಂತೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ಪರವಾಗಿ, ಸರ್ಕಾರದ ಪರವಾಗಿ ಅಂತ ಮಾತನಾಡ್ತಾ ಇಲ್ಲ. ವಸ್ತುಸ್ಥಿತಿ ಏನಿದೆ ಅದರ ಬಗ್ಗೆ ನಾನು ಒಂದಷ್ಟು ಮಾಹಿತಿಯನ್ನ ನಿಮ್ಗೆ ಕೊಡುವ ಪ್ರಯತ್ನವನ್ನ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ನಾನು ಹೆಚ್ಚು ಹೆಚ್ಚು ಇದೇ ತರದ ವಿಡಿಯೋಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೂ ಈ ವಿಡಿಯೋ ಕರ್ನಾಟಕದ ಎಲ್ಲ ಅತಿಥಿ ಉಪನ್ಯಾಸಕರಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಅನಂತ ಅನಂತ ಧನ್ಯವಾದಗಳು.